ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣನು ಮಧುರೆಯನ್ನು ಬಿಟ್ಟು ದ್ವಾರಕೆಗೆ ಹೋದುದು, ಅಲ್ಲಿ ನರಕಾಸುರನ ಬಾಧೆಯನ್ನು ತಡೆಯಲಾರದೆ ಬಂದು ಮೊರೆಯಿಟ್ಟ ಇಂದ್ರನ ಪ್ರಾರ್ಥನೆಯ ಮೇಲೆ ಗರುಡಾರೂಢನಾಗಿ ಪ್ರಾಗ್ಜ್ಯೋತಿಷಕ್ಕೆ ಬಂದು ನರಕನನ್ನು ಕೊಂದು ಅವನಲ್ಲಿದ್ದ ಅದಿತಿಯ ಕುಂಡಲಗಳನ್ನು ತಂದುದು ಎಂಬ 55ನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮರಾಜ ಕೇಳು. ಆಮೇಲೆ ಭಗವಂತನಾದ ಕೃಷ್ಣನು ಶೂರಸೇನ ನಗರವನ್ನು ಅಂದರೆ ಮಥುರೆಯನ್ನು ಬಿಟ್ಟು ದ್ವಾರಕೆಗೆ ಹೋದನು. ಅಲ್ಲಿ ಮಹಾತ್ಮನಾದ ಆ ಕೃಷ್ಣನು ನರಕಾಸುರನಿಂದ ತನಗೆ ಯೋಗ್ಯವಾದ ವಾಹನಗಳನ್ನು, ಬೆಲೆಯುಳ್ಳ ರತ್ನಗಳನ್ನು ಪಡೆದನು. ಅನೇಕ ದೈತ್ಯರು ದಾನವರು ಆಗ ಅದಕ್ಕೆ ವಿಘ್ನವನ್ನು ಮಾಡಿದರು. ವರಬಲದಿಂದ ಕೊಬ್ಬಿದ ಆ ಅಸುರನ್ನೆಲ್ಲ ಕೃಷ್ಣನು ಸಂಹರಿಸಿದನು. ಆಗ ನರಕಾಸುರನು ಅವನಲ್ಲಿ ವಿರೋಧವನ್ನು ಬೆಳೆಸಿಕೊಂಡನು. ಆ ನರಕಾಸುರನು ದೇವಮಾತೆಯಾದ ಅದಿತಿಯ ಕುಂಡಲವು ತನಗೆ ಬೇಕೆಂದು ಅವಳನ್ನು ಬಹಳವಾಗಿ ಪೀಡಿಸಿದನು. ಆಗ ನರಕಾಸುರನು ಮಾಡಿದಷ್ಟು ಕ್ರೂರ ಕಾರ್ಯವನ್ನು ಹಿಂದೆ ಯಾವಾಗಲೂ ಅಸುರರೆಲ್ಲ ಸೇರಿಯೂ ನಡೆಸಿರಲಿಲ್ಲ. ಆ ನರಕನು ಭೂದೇವಿಯ ಮಗನು. ಪ್ರಾಗ್ಜ್ಯೋತಿಷವೆಂಬುದು ಅವನ ರಾಜಧಾನಿ. ಯುದ್ಧದ ಕೆಚ್ಚುಳ್ಳ 4 ಮಂದಿ ರಾಕ್ಷಸರು ಅವನ ದೇಶದ 4 ಎಲ್ಲೆಗಳಿಗೂ ಕಾವಲಿರುತ್ತಿದ್ದರು. ಅವರನ್ನು ಕಂಡರೆ ದೇವತೆಗಳಾದರೂ ಭಯದಿಂದ ನಡುಗುವರು. ಆ ನಾಲ್ವರಿಗೂ ಕ್ರಮವಾಗಿ ಹಯಗ್ರೀವ, ನಿಕುಂಭ, ಪಂಚಜನ, ಮುರಾಸುರರೆಂದು ಹೆಸರು. ಅವರಲ್ಲಿ ಮುರನೆಂಬುವನಿಗೆ 1000 ಮಂದಿ ಮಕ್ಕಳು. ಅವರೆಲ್ಲರೂ ಮಹಾಬಲಾಢ್ಯರು. ಆ ಮುರಾಸುರನು ವರಬಲದಿಂದ ಕೊಬ್ಬಿದವನು. ಈ ನಾಲ್ವರು ಭೂಮಿಯಿಂದ ಆಕಾಶದವರೆಗೆ ಎಲ್ಲಿಯೂ ಯಾರಿಗೂ ಪ್ರವೇಶವಿಲ್ಲದಂತೆ ತಡೆಗಟ್ಟಿದ್ದರು. ಇವರಲ್ಲಿ ಒಬ್ಬೊಬ್ಬನಿಗೂ ಭಯಂಕರ ಆಕಾರವುಳ್ಳ ದೊಡ್ಡ ರಾಕ್ಷಸ ಸೇನೆಯಿದ್ದಿತು. ಓ ಧರ್ಮಪುತ್ರ, ನರಕಾಸುರನನ್ನು ಕೊಲ್ಲುವ ಆ ಮುಖ್ಯೋದ್ದೇಶದಿಂದಲೇ ಶಂಖಚಕ್ರ ಗದಾಧರನಾದ ಶ್ರೀಮನ್ನಾರಾಯಣನು ಯದುವಂಶದಲ್ಲಿ ದೇವಕಿಯ ಮಗನಾಗಿ ಹುಟ್ಟಿದನೆಂದು ತಿಳಿ. ಪುರುಷೋತ್ತಮನಾದ ಆ ಕೃಷ್ಣನಿಗೆ ದ್ವಾರಕಾಪುರಿಯೇ ಮುಖ್ಯ ವಾಸಸ್ಥಳವೆಂಬುದನ್ನು ನೀನು ಬಲ್ಲೆಯಷ್ಟೇ. ಆ ದ್ವಾರಕೆಯು ಇಂದ್ರನ ಅಮರಾವತಿಗಿಂತಲೂ ಕುಬೇರನ ವೈರಾಜವೆಂಬ ಪಟ್ಟಣಕ್ಕಿಂತಲೂ ಅತಿಶಯವಾದುದು. ಅದರಲ್ಲಿ ಯೋಜನ ವಿಸ್ತಾರವುಳ್ಳ ಸುಧರ್ಮೆ ಎಂಬುದೊಂದು ಸಭೆಯುಂಟು. ವೃಷ್ಣಿಗಳು, ಅಂಧಕರು ಮೊದಲಾದ ಯಾದವರೆಲ್ಲರೂ ರಾಮಕೃಷ್ಣರನ್ನು ಮುಂದಿಟ್ಟುಕೊಂಡು ಆ ಸಭಾಸ್ಥಾನದಲ್ಲಿದ್ದುಕೊಂಡು ಲೌಕಿಕವಾದ ವ್ಯವಹಾರವನ್ನು, ಪ್ರಜಾಪಾಲನವನ್ನು ನಡೆಸುತ್ತಿರುವರು.
ಒಮ್ಮೆ ಆ ಸಭೆಯಲ್ಲಿ ಎಲ್ಲರೂ ಕುಳಿತಿರುವಾಗ ಒಳ್ಳೆ ಸುಗಂಧವುಳ್ಳ ಗಾಳಿಯು ಬೀಸತೊಡಗಿತು. ಆಕಾಶದಿಂದ ಪುಷ್ಪವರ್ಷವೂ ಸುರಿಯಿತು. ಅದೇ ಸಮಯದಲ್ಲಿ ಸಹಸ್ರ ಸೂರ್ಯರಿಗೆ ಸಮಾನವಾಗಿ ಅತ್ಯಾಶ್ಚರ್ಯಕರವಾದ ಒಂದು ದಿವ್ಯ ತೇಜಸ್ಸು ಆಕಾಶದಲ್ಲಿ ಕಾಣಿಸಿತು. ಸ್ವಲ್ಪ ಹೊತ್ತು ಆಕಾಶದಲ್ಲಿ ತೋರಿ ಅದು ಕೆಳಕ್ಕಿಳಿದು ಭೂಮಿಯನ್ನು ಮುಟ್ಟಿತು. ಆ ತೇಜೋ ರಾಶಿಯ ಮಧ್ಯದಲ್ಲಿ ಬಿಳುಪಾದ ಆನೆಯನ್ನೇರಿ ಕುಳಿತು ಸುತ್ತಲೂ ಅನೇಕ ದೇವಗಣಗಳಿಂದ ಪರಿವೃತನಾಗಿದ್ದ ದೇವೇಂದ್ರನು ಕಾಣಿಸಿದನು. ಆಗ ಬಲರಾಮ ಕೃಷ್ಣರು, ರಾಜನಾದ ಆಹುಕನು, ವೃಷ್ಣಿಗಳು, ಅಂಧಕರು ಇವರೆಲ್ಲರೂ ಥಟ್ಟನೆ ಎದಿರೆದ್ದು ದೇವೇಂದ್ರನಿಗೆ ನಮಸ್ಕರಿಸಿದರು. ಆಗ ಇಂದ್ರನು ಕೂಡ ಐರಾವತದಿಂದಿಳಿದು ಮೊದಲು ಕೃಷ್ಣನನ್ನು ಆಲಂಗಿಸಿಕೊಂಡನು. ಆಮೇಲೆ ಬಲರಾಮನನ್ನು, ರಾಜನಾದ ಆಹುಕನನ್ನು, ವಸುದೇವನನ್ನು, ಉದ್ಧವನನ್ನು, ವಿಕದ್ರುವನ್ನು ಕ್ರಮವಾಗಿ ಆಲಂಗಿಸಿಕೊಂಡನು. ಆಮೇಲೆ ಪ್ರದ್ಯುಮ್ನ, ಸಾಂಬ, ನಿಷಠ, ಅನಿರುದ್ಧ, ಸಾತ್ಯಕಿ, ಗದ, ಸಾರಣ, ಅಕ್ರೂರ, ಭಾನು, ಜಿಲ್ಲಿ, ವಿಡೂರಥ, ಕೃತವರ್ಮ, ಮಹಾರಥ, ಮಹಾಬಲ, ಚಾರುದೇಷ್ಟನೆ ಮುಂತಾದ ಯಾದವರನ್ನು, ವೃಷ್ಣಿಗಳಲ್ಲಿಯೂ ಅಂಧಕರಲ್ಲಿಯೂ ಪ್ರಮುಖರಾದವರನ್ನು ಯಥೋಚಿತವಾಗಿ ಗೌರವಿಸಿ ವಿಚಾರಿಸಿದನು. ಆಮೇಲೆ ತಾನು ಯಥೋಚಿತವಾದ ಸತ್ಕಾರವನ್ನು ಪಡೆದನು. ಇವೆಲ್ಲವೂ ನಡೆದ ಮೇಲೆ ಇಂದ್ರನು ಕೃಷ್ಣನನ್ನು ನೋಡಿ, ಓ ಪುರುಷಶ್ರೇಷ್ಠ, ನರಕಾಸುರನನ್ನು ಕೊಂದು ತನ್ನ ಕುಂಡಲವನ್ನು ತರುವಂತೆ ಅದಿತಿಯು ನಿನಗೆ ಹೇಳಿ ಕಳುಹಿಸಿರುವಳು ಎಂದನು. ಆಗ ಕೃಷ್ಣನು ತಾನು ಶೀಘ್ರದಲ್ಲಿಯೇ ನರಕನನ್ನು ಕೊಂದು ಕುಂಡಲಗಳನ್ನು ತರುವುದಾಗಿ ದೇವೇಂದ್ರನಿಗೆ ಹೇಳಿ ಕಳುಹಿಸಿ, ಆಮೇಲೆ ಬಲರಾಮನನ್ನು ಕರೆಸಿಕೊಂಡು ಪ್ರದ್ಯುಮ್ನ, ಅನಿರುದ್ಧ, ಸಾಂಬಾದಿ ವೀರರಿಗೆಲ್ಲ ಈ ವಿಚಾರವನ್ನು ತಿಳಿಸಿ ಒಡನೆಯೇ ಗರುಡನನ್ನೇರಿ ಶಂಖ ಚಕ್ರ ಗದಾ ಖಡ್ಗಗಳನ್ನು ಧರಿಸಿ ಹೊರಟು ಬಿಟ್ಟನು. ಕೃಷ್ಣನ ಈ ಪ್ರಯತ್ನಕ್ಕೆ ಸಂತೋಷಿಸಿ ಇಂದ್ರಾದಿ ದೇವತೆಗಳೆಲ್ಲರೂ ಅವನನ್ನು ಸ್ತೋತ್ರ ಮಾಡುತ್ತಾ ಅವನ ಹಿಂದೆಯೇ ಹೊರಟರು. ಕೃಷ್ಣನು ನರಕಾಸುರನ ಕಡೆಯ ದಾನವರನ್ನು ರಾಕ್ಷಸರನ್ನು ಕೊಂದು ಆಮೇಲೆ ಮುರಾಸುರನಿದ್ದ ಕಡೆಗೆ ಹೋದನು. ಅಲ್ಲಿ ಮುರನ ಸುತ್ತಲೂ ಹರಡಿದ್ದ 6000 ಬಲೆಗಳನ್ನು, ಅಂದರೆ ಮುರಪಾಶಗಳನ್ನು, ಅವುಗಳ ಅಂಚಿನಲ್ಲಿ ತೀಕ್ಷ್ಣವಾದ ಕತ್ತಿಗಳು ನಾಟಿರುವುದನ್ನು ಕಂಡನು. ಆದರೇನು, ಆ ಪಾಶಗಳನ್ನೆಲ್ಲ ಕೃಷ್ಣನು ತನ್ನ ಅಸ್ತ್ರಗಳಿಂದ ಕತ್ತರಿಸಿ ಮುರನನ್ನು ಅವನ 1000 ಮಂದಿ ಮಕ್ಕಳನ್ನು ಕೊಂದನು. ಆಮೇಲೆ ಅನೇಕ ಪರ್ವತಗಳನ್ನು ದಾಟಿ ನಿಶುಂಭನನ್ನು ಎದುರಿಸಿ ಅವನನ್ನು ಕೊಂದನು. ಆಮೇಲೆ ಹಯಗ್ರೀವನೆಂಬ ರಾಕ್ಷಸನನ್ನು ಕೊಂದನು. ಧರ್ಮಪುತ್ರ, ಆ ಹಯಗ್ರೀವನು ಎಲ್ಲ ದೇವತೆಗಳನ್ನು ಜಯಿಸಿದವನು. ತಾನು ಒಂಟಿಯಾಗಿಯೇ 1000 ಮಂದಿಯನ್ನು ಎದುರಿಸಬಲ್ಲವನು. ಅಂತಹವನನ್ನು ಕೊಂದ ಮೇಲೆ ಯಾವಾಗಲೂ ತುಂಬಿ ಹರಿಯುತ್ತಿರುವ ಲೋಹಿತ ಗಂಗೆಯೆಂಬ ನದಿಯ ನಡುವೆ ವಿರೂಪಾಕ್ಷನೆಂಬ ಅಸುರನನ್ನು ಕೊಂದನು.
ಇವರೆಲ್ಲರನ್ನೂ ತೀರಿಸಿದ ಮೇಲೆ ಕಾಂತಿಯಿಂದ ಜ್ವಲಿಸುವಂತಿರುವ ಪ್ರಾಗ್ಜ್ಯೋತಿಷಕ್ಕೆ ಬಂದನು. ಅಲ್ಲಿ ನರಕನೊಡನೆ ಪ್ರಬಲ ಯುದ್ಧವು ನಡೆಯಿತು. ಕುಂಡಲೆಗಳಿಗಾಗಿ ಇಬ್ಬರು ಬಹಳ ಹಠದಿಂದ ಹೋರಾಡಿದರು. ಕೊನೆಗೆ ಬಲಾಢ್ಯನಾದ ಕೃಷ್ಣನು ನರಕಾಸುರನೊಡನೆ ಸ್ವಲ್ಪ ಹೊತ್ತು ಹೆಣಗಾಡಿದೊಡನೆ ಅವನು ಒಂದು ಚಕ್ರಾಯುಧವನ್ನು ಎತ್ತಿದುದನ್ನು ನೋಡಿ ತನ್ನ ಚಕ್ರದಿಂದ ಅವನ ತಲೆಯನ್ನು ಕಡಿದು ಬಿಟ್ಟನು. ವಜ್ರಾಹತವಾದ ವೃತ್ರ ಶಿರಸ್ಸಿನಂತೆ ನರಕಾಸುರನ ತಲೆಯು ತುಂಡಾಗಿ ಭೂಮಿಯ ಮೇಲೆ ಬಿದ್ದಿತು. ಆಗ ಭೂದೇವಿಯು ತನ್ನ ಮಗನಾದ ನರಕಾಸುರನ ಮರಣಕ್ಕಾಗಿ ದುಃಖಿಸುತ್ತಾ ಆ ನರಕಾಸುರನು ತಂದಿದ್ದ ಅದಿತಿಯ ಕುಂಡಲಗಳನ್ನು ತಾನೇ ತಂದು ಕೃಷ್ಣನ ಕೈಗೊಪ್ಪಿಸಿ, ದೇವ, ಈ ನರಕನು ನಿನ್ನಿಂದ ಜನಿಸಿದವನು, ಈಗ ನಿನ್ನ ಕೈಯಿಂದಲೇ ಅವನನ್ನು ಕೊಂದೆ, ನಿನ್ನ ಇಷ್ಟವಿದ್ದಂತೆ ವಿಹರಿಸು, ಆದರೆ ಅವನ ಸಂತತಿಯನ್ನಾದರೂ ನೀನು ಕಾಪಾಡು ಎಂದಳು. ಆಗ ಕೃಷ್ಣನು ಅವಳನ್ನು ಕುರಿತು, ದೇವಿ, ನರಕಾಸುರನು ನನ್ನ ಮಗನಾದರೂ ಲೋಕಕಂಟಕನಾಗಿ ವರ್ತಿಸುತ್ತಿದ್ದವನು. ಮಹಾತ್ಮರಾದ ದೇವತೆಗಳು ಮಹರ್ಷಿಗಳಿಗೂ ಭಯವನ್ನು ಉಂಟು ಮಾಡುತ್ತಾ ಬ್ರಾಹ್ಮಣ ದ್ವೇಷಿಯಾಗಿ ಸಮಸ್ತ ಲೋಕದ ನಿಂದೆಗೊಳಗಾಗಿದ್ದನು. ಅಲ್ಲದೆ ಈ ನಿನ್ನ ಮಗನು ಲೋಕಪೂಜ್ಯಳಾದ ಅದಿತಿ ದೇವಿಯನ್ನು ಪೀಡಿಸಿ ಅವಳ ಕುಂಡಲಗಳನ್ನು ಕಿತ್ತು ತಂದನು. ಆದುದರಿಂದ ಅವನು ವದಾರ್ಹನೆ. ಕಾಂತಾಮಣಿ, ನಿನ್ನ ಮಗನ ಮರಣಕ್ಕಾಗಿ ನೀನು ಚಿಂತಿಸಬೇಡ. ನಿನ್ನ ಮಹಿಮೆಯಿಂದ ಅವನಿಗೆ ಉತ್ತಮ ಗತಿಯುಂಟಾಗುವುದು. ಎಲೆ ದೇವಿ, ನಿನ್ನ ಮೇಲಿನ ಭಾರವನ್ನು ಇಳಿಸುವುದಕ್ಕಾಗಿಯೇ ನಾನು ಈ ಕಾರ್ಯವನ್ನು ಮಾಡಿದೆನೆಂದು ತಿಳಿ. ಇನ್ನು ನೀನು ಸುಖವಾಗಿ ಹೋಗಿ ಬಾ ಎಂದನು. ಇದು 55ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.